ರಾಮಪಾಲ ಎನ್ನುವ ಗ್ರಾಮದಲ್ಲಿ ಕಾಂತಂ ಎನ್ನುವವರು ತನ್ನ ಮಗ ಸೊಸೆ ಜೊತೆ ಜೀವನ ಮಾಡ್ತಿದ್ರು. ಕಾಂತ ಯಾವಾಗಲೂ ಅತ್ತೆಯಾಗಿ ದರ್ಬಾರು ಮಾಡ್ಕೊಂಡು ತನ್ನ ಸೊಸೆಯಾದ ಶೈಲಜನಿಗೆ ಹಿಂಸೆ ಕೊಡ್ತಿದ್ರು. ಇಲ್ ನೋಡಮ್ಮ ಸೊಸೆ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ. ಸಂಪಾದನೆ ಮಾಡೋದು ನನ್ ಮಗ ಒಬ್ಬ ಮಾತ್ರ. ಅದ್ರಿಂದ ಅವನೊಬ್ಬನಿಗೆ ಮಾತ್ರ ಒಳ್ಳೆ ಅಕ್ಕಿ ತಗೋ, ನಮ್ಮಿಬ್ಬರಿಗೂ ಬೆಳ್ತಕ್ಕಿನ ತಗೊಂಬ. ನನ್ನ ಮಗನಿಗೆ ಸಹಾಯ ಆಗ್ಲಿ ಅಂತ ಏನಾದ್ರೂ ವ್ಯಾಪಾರ ಮಾಡೋಣ ಅಂತ ಯೋಚನೆ ಮಾಡಿದ್ರೆ ವ್ಯಾಪಾರ ಮಾಡಕ್ಕೆ ನನ್ನ ಕೈಯಲ್ಲಿ ಹಣ ಕೂಡ ಇಲ್ಲ. ಸರಿ ಅತ್ತೆ, ನೀವು ಹೇಳಿದ ರೀತಿ ಅವರಿಗೆ ಒಳ್ಳೆ ಅಕ್ಕಿನ ತಗೊಂಬರ್ತೀವಿ. ನಮಗೆ ಏನಾದ್ರೂ ಬೆಳ್ತಕ್ಕಿನ ತಂದು ಮಾಡ್ತೀನಿ. ಆ ಬೆಳ್ತಕ್ಕಿ ತಿನ್ನಲು ರುಚಿ ಇಲ್ಲದ ಕಾರಣ, ಅವಳಿಗೆ ಅಭ್ಯಾಸ ಕೂಡ ಇಲ್ಲದಿರುವ ಕಾರಣ ಅವಳಿಗೆ ಊಟ ಸರಿಯಾಗಿ ಸೇರ್ತಾನೇ ಇರಲಿಲ್ಲ. ಅತ್ತೆ ಎಲ್ಲೋ ಹೊರಗೋಗಿದ್ದಾರೆ. ಅವರು ಬರಷ್ಟ್ರಲ್ಲಿ ಬಾಯಿಗೆ ರುಚಿಯಾಗಿ ಏನಾದ್ರೂ ಅಡಿಗೆ ಮಾಡ್ಕೊಂಡು ತಿನ್ಬೇಕು. ಆ ಚಪ್ಪೆ ಅನ್ನ ತಿಂದು ತಿಂದು ನಾಲಿಗೆ ಸತ್ತೋಗಿದೆ. ಅತ್ತೆ ಜೊತೆ ಕೇಳಿ ಏನಾದ್ರೂ ಅಡಿಗೆ ಮಾಡ್ಕೊಳ್ಳೋಣ ಅಂದ್ರೆ ಅವ್ರ ಜೊತೆ ಕೇಳಿ ಅಡಿಗೆ ಮಾಡೋಕ್ಕೆ ಕೂಡ ತುಂಬಾ ಭಯ ಆಗ್ತಿದೆ. ಅಷ್ಟೇ, ಅವಳ ಅತ್ತೆ ಬರ್ಲಿಕ್ಕೆ ಮುಂಚೆ ನಾಲಿಗೆ ಒಂಥರ ಇದೆ, ಅತ್ತೆ ಬರ್ಲಿಕ್ಕೆ ಮುಂಚೆ ಏನಾದ್ರೂ ಮಾಡ್ಕೊಂಡು ತಿನ್ನೋಣ ಅಂತ ಬೇಳೆ ಕಾಳು ಕಡ್ಲೆ ಎಲ್ಲ ಹಾಕಿ ಹುರ್ದು ಸೀರೆಯ ಸೆರಗಲ್ಲಿ ಕಟ್ಟಿಟ್ಕೊಂಡ್ಲು. ಅಷ್ಟರಲ್ಲಿ ಅತ್ತೆ ಬಂದ್ಲು. ಅವಳ ಅತ್ತೆ ಶೈಲಜನನ್ನು ನೋಡಿ ಹೀಗೆ ಕೇಳಿದ್ಲು, ಏನ್ ಶೈಲಜಾ, ಎಲ್ಲಿ ಹೊರಟಿದ್ದೀಯಾ? ಹೊರಗಡೆ ನೋಡು, ಎಷ್ಟೊಂದು ಬಿಸಿಲೊಡಿತಾ ಇದೆ. ಅತ್ತೆ, ನಾನು ನದಿ ಹತ್ರ ಹೋಗಿ ಬಟ್ಟೆ ಒಕ್ಕೊಂಡು ಬರ್ತೀನಿ. ಇನ್ನು ಸ್ವಲ್ಪ ಸಮಯ ಆದ್ರೆ ಆಮೇಲೆ ಬಿಸಿಲೆಲ್ಲ ಹೋಗ್ಬಿಡುತ್ತೆ, ಬಟ್ಟೆ ಕೂಡ ಒಣಗೋದಿಲ್ಲ. ಸರಿ ಸರಿ, ಬೇಗ ಹೋಗಿ ಬಾ, ಆದ್ರೆ ಕತ್ತಲಾಗಕ್ಕೆ ಮುಂಚೆ ಮನೆಗ್ ಬರ್ಬೇಕು. ಸರಿ ಅತ್ತೆ, ಕತ್ತಲಾಗಕ್ಕೆ ಮುಂಚೆ ಬಂದ್ಬಿಡ್ತೀನಿ ಹಾಗೆ ಅಂತ ಹೇಳಿ ವೇಗ ವೇಗವಾಗಿ ನದಿಯ ತೀರಕ್ಕೆ ಹೋದ್ಲು. ನಾನು ಬೇಗ ಬೇಗ ಬಟ್ಟೆ ಒಗ್ದು ಕತ್ತಲಾಗ್ಲಿಕ್ಕೆ ಮುಂಚೆ ಮನೆಗೋಗಿ ಸೇರ್ಕೋಬೇಕು, ಇಲ್ಲದಿದ್ರೆ ನಮ್ಮತ್ತೆ ಬಾಯಿಗೆ ಬಂದ ಹಾಗೆ ನನ್ನ ಏನೇನೋ ಮಾತಾಡ್ತಾರೆ. ಹೀಗೆ ಕಡ್ಲೆ ಬೇಳೆ ಎಲ್ಲವನ್ನು ಹುರಿದಿಟ್ಕೊಂಡಿದ್ಲಲ್ಲ, ಅದನ್ನೆಲ್ಲ ತಗೊಂಬಂದು ಅಲ್ಲಿ ಅರಿತಾ ಇದ್ದಾಗ ಅದರ ವಾಸನೆ ಆ ಊರಿನ ದೊಡ್ಡ ಮನುಷ್ಯನಿಗೆ ಹೋಯಿತು. ಅವನು ನೀರು ಕುಡಿಯಲು ಅಂತ ಅಲ್ಲಿಗೆ ಬಂದಿದ್ದ. ಅರೇ ಏನಮ್ಮ, ಇಲ್ಲಿ ಬಂದು ಏನೋ ಅರಿತಾ ಇದ್ದೀಯಾ, ಅದು ಕೂಡ ಈ ಸಮಯದಲ್ಲಿ? ಹೌದು, ಒಳ್ಳೆ ವಾಸನೆ ಬರ್ತಿದೆ. ಅಯ್ಯ, ಕಡ್ಲೆ ಚಟ್ನಿ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ, ಅದಕ್ಕೇನೆ ಮಾಡ್ಲಿಕ್ಕೆ ಅಂತ ತಗೊಂಬಂದೆ. ಹಬ್ಬ, ಈ ವಾಸನೆಗೆ ನಾಲಿಗೆಯಲ್ಲಿ ನೀರ್ ಬರ್ತಾ ಇದೆ. ಅದೇನು ಅಂತ ನಾನು ರುಚಿ ನೋಡ್ತೀನಿ, ಸ್ವಲ್ಪ ಕೊಡ್ತೀಯಾ? ಅಯ್ಯೋ ಕೊಡ್ತೀನಿ, ರುಚಿ ನೋಡಿ. ಹಾಗೆ ಹೇಳಿ ಅವನ ಕೈಯಲ್ಲಿ ಸ್ವಲ್ಪ ಚಟ್ನಿಯನ್ನು ಇಟ್ಲು. ಚಟ್ನಿಯಲ್ಲಿ ಖಾರ ತುಂಬಾನೇ ಜಾಸ್ತಿಯಾಗಿತ್ತು. ಅಮ್ಮ, ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ, ಆದ್ರೆ ಖಾರ ಮಾತ್ರ ಜಾಸ್ತಿಯಾಗಿದೆ.
ಹೌದು, ಇದನ್ನ ಹೇಗಮ್ಮ ಮಾಡ್ದೆ? ಅಯ್ಯ, ತಂಗ್ಳನ್ನ ತುಂಬಾನೇ ಚಪ್ಪೆ ಇರುತ್ತೆ, ಅದ್ರ ಜೊತೆ ಈ ಚಟ್ನಿ ಇಟ್ಟು ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ. ನಾನು ಸ್ವಲ್ಪ ತಂಗ್ಳನ್ನ ತಂದಿದ್ದೀನಿ, ನೀವು ಬೇಕಾದ್ರೆ ತಿಂದು ನೋಡಿ, ಅದ್ರ ಜೊತೆ ರುಚಿ ಚೆನ್ನಾಗಿರುತ್ತೆ ಅಷ್ಟೇ. ಶೈಲಜಾ ಹೇಳಿದ ತಕ್ಷಣ ಆರಾಮವಾಗಿ ಕೂತ್ಕೊಂಡು ತಿಂದ್ರು. ಇಲ್ ನೋಡಮ್ಮ, ನಿನ್ ಕೈ ರುಚಿ ಅಡಿಗೆ ತುಂಬಾ ಚೆನ್ನಾಗಿದೆ. ನಿನ್ನ ಕೈಯಾರೆ ಏನಾದ್ರೂ ಅಡಿಗೆ ಮಾಡಿ ವ್ಯಾಪಾರ ಮಾಡಮ್ಮ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನೀನು ಅಷ್ಟು ರುಚಿಯಾಗಿ ಅಡಿಗೆ ಮಾಡ್ತೀಯಮ್ಮ. ಹಾಗೆ ಅಂತ ಶೈಲಜನ ಹೊಗಳಿ ಶೈಲಜನಿಗೆ ಒಂದು ಹಣದ ಮೂಟೆಯನ್ನು ಕೊಟ್ಟು ಸಹಾಯ ಮಾಡಿದ್ರು. ಶೈಲಜಾ ಹಣದ ಮೂಟೆಯನ್ನು ತನ್ನ ಅತ್ತೆಗೆ ಗೊತ್ತಿಲ್ಲದೆ ಬಕೆಟ್ ಒಳಗೆ ಹಾಕಿ ಮನೆಗೆ ತಗೊಂಡೋದ್ಲು. ಏನೇ ಆ ರೀತಿ ನಿಂತು ನೋಡ್ತಾ ಇದ್ದೀಯಾ? ಹೌದು, ನಿನ್ ಬಟ್ಟೆನ ಸರಿಯಾಗಿ ಒಗ್ದಾ ಇಲ್ವಾ? ಹೌದು, ಯಾಕೆ ನೀನು ಬಟ್ಟೆ ಒಗ್ದು ಬರ್ಲಿಕ್ಕೆ ಇಷ್ಟೊಂದು ಲೇಟ್ ಆಯ್ತು? ಬಟ್ಟೆ ಎಲ್ಲ ಚೆನ್ನಾಗಿ ಒಗ್ದಿದ್ದೀನತ್ತೆ, ಆದ್ರೆ ಅಲ್ಲಿ ಬಟ್ಟೆ ಒಗಿಲಿಕ್ಕೆ ತುಂಬಾ ಜನ ಬಂದಿದ್ರು, ಅದಕ್ಕೇನೆ ಇಷ್ಟೊಂದು ತಡವಾಯ್ತತ್ತೆ. ಹಣವನ್ನು ಮನೆಯೊಳಗೆ ತಗೊಂಡೋದ್ರೆ ಸರಿಯಾಗಲ್ಲ ಅಂತ ಹಣವನ್ನು ತೆಗೆದುಕೊಂಡು ಬಂದು ಹೂಗಿಡಗಳ ಮಧ್ಯೆ ಇಟ್ಟು, ಇವಾಗ ಈ ಹಣದ ಮೂಟೆಯನ್ನು ಮನೆಯೊಳಗೆ ತಗೊಂಡೋದ್ರೆ ಅತ್ತೆಗೆ ನಾನು ಚಟ್ನಿ ಹರ್ಕೊಂಡೋದ ವಿಷಯ ಗೊತ್ತಾಗ್ಬಿಡುತ್ತೆ. ಅಯ್ಯೋ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಮಾತ್ರ ವಿಷಯ ಗೊತ್ತಾದ್ರೆ ನನ್ನ ಮನೆಯೊಳಗಿಂದ ಹೊರಗೆ ಓಡಿಸ್ತಾರೆ. ಶೈಲಜಾ ತನ್ನ ಪಕ್ಕದ ಮನೆಯ ಗೆಳತಿಯಾದ ಸುಷ್ಮಿತನ ಮನೆಗೆ ಹೋದ್ಲು. ಏನೇ ಅಷ್ಟೊಂದು ಒದ್ದಾಡ್ತಾ ಇದ್ದೀಯಾ, ಏನಾಯ್ತು? ಏನಿಲ್ಲ ಕಣೆ, ನಮ್ಮ ಅತ್ತೆಯ ವಿಚಾರ ನಿನ್ಗೆ ಗೊತ್ತು ತಾನೇ? ನಾನು ನನ್ನ ಅತ್ತೆಯ ಕಣ್ತಪ್ಪಿಸಿ ಚಟ್ನಿ ಹರ್ಕೊಂಡು ನದಿ ಹತ್ರ ತಗೊಂಡೋಗಿ ತಿಂತಾ ಇದ್ದಾಗ ಒಬ್ಬ ದೊಡ್ಡ ಮನುಷ್ಯ ನನ್ನ ನೋಡ್ದ. ಅವರು ನನ್ನ ಊಟವನ್ನು ತಿಂದು ಅವರಿಗೆ ತುಂಬಾ ರುಚಿ ಇಷ್ಟ ಆದ ಕಾರಣ ನನಗೆ ಸ್ವಲ್ಪ ಹಣ ಕೊಟ್ರು. ಹಣನ ಮನೆಯೊಳಗೆ ತಗೊಂಡೋದ್ರೆ ನಮ್ಮ ಅತ್ತೆ ಏನ್ ಹೇಳ್ತಾರೋ ಅಂತ ತುಂಬಾ ಭಯ ಆಗ್ತಾ ಇದೆ. ಏನ್ ಹೇಳ್ತಾ ಇದ್ದೀಯಾ? ದೊಡ್ಡ ತಪ್ಪು ಮಾಡಿರುವ ಹಾಗಿದೆ. ನಿನಗೆ ಗೊತ್ತಿಲ್ವಾ ಈ ವಿಷಯ ನಿಮ್ಮ ಅತ್ತೆಗೆ ಗೊತ್ತಾದ್ರೆ ಎಷ್ಟು ದೊಡ್ಡ ಗಲಾಟೆ ಆಗುತ್ತೆ ಅಂತ? ನೀನು ಮತ್ತೆ ಮತ್ತೆ ಭಯ ಪಡಿಸ್ಬೇಡ ಕಣೆ. ಇವಾಗ ಏನ್ ಮಾಡೋದು ಅಂತ ಹೇಳೇ. ಒಂದು ಕೆಲ್ಸ ಮಾಡು, ನಿಮ್ಮತ್ತೆ ಹೂ ಕುಯ್ಯಕ್ಕೆ ಅಂತ ತೋಟಕ್ಕೆ ಹೋಗ್ತಾರಲ್ವಾ, ಆವಾಗ ನಿಧಾನವಾಗಿ ನಿಮ್ಮ ಅತ್ತೆಗೆ ಗೊತ್ತಾಗದೆ ಮನೆಯೊಳಗೆ ತಗೊಂಡೋಗಿ ಇಟ್ಬಿಡು. ಅತ್ತೆ, ಯಾರೋ ಇಲ್ಲಿ ಹಣವನ್ನು ಬಿಸಾಕಿದ್ದಾರೆ, ಈ ಹಣ ತಗೊಂಡು ವ್ಯಾಪಾರ ಮಾಡೋಣ ಅಂತ ನೀನು ಒಂದು ಸಲಹೆ ಕೊಡು. ಆದ್ರೆ ಅವರು ಯಾರೋ ಬಿಸಾಕಿರುವ ಹಣ ಬಿಟ್ಬಿಟ್ಟೋದ್ರು ಅಂತ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ಅವಾಗ ನಾನೇನ್ ಮಾಡೋದು? ಹಣ ಹೋಗ್ಬಿಡುತ್ತೆ ಅಲ್ವಾ? ಹಣ ಹೋದ್ರೆ ಹೋಗ್ಲಿ, ನೀನು ಸಮಾಧಾನವಾಗಿರು. ಹಾಗೆ ಆದ್ರೆ ಏನೇ, ಹಣ ಇರೋದ್ನೇ ಮರ್ತೋಗು. ನೀನ್ ಚಟ್ನಿ ತಿಂದಿದ್ದು ಕೂಡ ನಿಮ್ಮ ಅತ್ತೆಗೆ ಗೊತ್ತಾಗಲ್ಲ. ಹಾಗೆ ಅಂತ ಹೇಳಿದಾಗ ಶೈಲಜಾ ಅವಳ ಅತ್ತೆಗೆ ಕಾಣುವ ರೀತಿ ಮೂಟೆಯನ್ನು ಅಲ್ಲೇ ಹಾಕಿದ್ಲು. ಆಗ ಪೂಜೆಗೆ ಅಂತ ಹೂ ಕುಯ್ಯಕ್ಕೆ ಬಂದ ಕಾಂತಮ್ಗೆ ಆ ಹಣದ ಮೂಟೆ ಸಿಕ್ಕಿತ್ತು. ಅರೆ, ಯಾರೋ ಇಲ್ಲಿ ಹಣದ ಮೂಟೆಯನ್ನು ಹಾಕಿದ್ದಾರೆ, ಇವಾಗ ಏನ್ ಮಾಡೋದು? ಏ ಶೈಲಜಾ, ಎಲ್ಲೇ ಇದ್ದೀಯಾ? ಒಂದ್ಸಲ ಇಲ್ಲಿ ಬಾರೆ, ಇಲ್ಲಿ ಯಾರೋ ಹಣದ ಮೂಟೆಯನ್ನು ಕೆಳಗ್ ಬಿಟ್ಬಿಟ್ಟೋಗಿದ್ದಾರೆ, ಬೇಗ ಬಾ. ಅಯ್ಯೋ ಹೌದತ್ತೆ, ಯಾರೋ ಹಣವನ್ನು ಬೀಳಿಸ್ಕೊಂಡೋಗಿದ್ದಾರೆ, ಇದನ್ನ ನಾವು ಮನೆಯೊಳಗೆ ತಗೊಂಡೋಗೋಣ.
ಏನೇ ಮಾತಾಡ್ತಾ ಇದ್ದೀಯಾ? ಯಾರ್ದೋ ಏನೋ, ಇದನ್ನ ನಾವು ಮನೆಯೊಳಗೆ ತಗೊಂಡೋದ್ರೆ ನಮ್ಮನ್ನ ಕಳ್ಳ ಅನ್ನಲ್ವಾ? ಅತ್ತೆ, ನಾವು ಹೋಗಿ ಯಾರ ಮನೆಯಲ್ಲೋ ಕಳ್ಳತನ ಮಾಡಿಲ್ಲ ಅತ್ತೆ, ನಮ್ಮ ಗಿಡಗಳ ಮಧ್ಯೆ ಸಿಕ್ಕಿದೆ, ಇದನ್ನ ತಗೊಂಡು ಒಳಗೋಗೋಣ. ಇದನ್ನ ನೀವು ಕಳ್ಳತನ ಅಂತ ಹೇಗೆ ಹೇಳ್ತೀರಾ? ನೀನು ಹೇಳೋದ್ ಕೂಡ ನಿಜನೇ ಕಣಮ್ಮ, ಆದ್ರೆ ಇಷ್ಟೊಂದು ಹಣವನ್ನು ತೆಗೆದುಕೊಂಡು ಮನೆಯೊಳಗೆ ಹೇಗೆ ಹೋಗೋದು? ನಿನ್ ಗಂಡ ಬರ್ಲಿ, ಅವನ್ ಜೊತೆನೂ ವಿಷಯನ ಹೇಳೋಣ. ನಿಮ್ಮ ಮಾತಿಗೆ ನಿಮ್ಮ ಮಗ ಬೇಡ ಅಂತ ಹೇಳ್ತಾರ ಅತ್ತೆ? ಅತ್ತೆ, ನಾವು ಎಷ್ಟೋ ದಿನದಿಂದ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀವಲ್ವಾ, ಈ ಹಣದಲ್ಲಿ ಆ ವ್ಯಾಪಾರವನ್ನು ಆರಂಭಿಸೋಣ. ಹೌದಮ್ಮ ಶೈಲಜಾ, ನೀನು ಹೇಳುವ ಸಲಹೆ ಕೂಡ ತುಂಬಾ ಚೆನ್ನಾಗಿದೆ. ಈ ಹಣದಲ್ಲಿ ನಾವು ವ್ಯಾಪಾರವನ್ನು ಮಾಡೋಣ ಅಂತೀಯಾ? ನಾವು ಒಂದು ಒಳ್ಳೆ ಹೋಟೆಲನ್ನು ಆರಂಭಿಸೋಣ. ಬರುವ ಜನರೆಲ್ಲ ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ನಮ್ನ ಆಶೀರ್ವಾದ ಮಾಡ್ಲಿ. ಏನತ್ತೆ ಊಟ ಊಟ ಅಂತೀರಾ, ಬೇರೆ ಏನಾದ್ರೂ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ ತಾನೇ? ಏನ್ ಶೈಲಜಾ, ನಾನು ಹೇಳೋದು ತಪ್ಪು ಅಂತ ಹೇಳ್ತಾ ಇದ್ದೀಯಾ? ನನ್ ಮಾತಿಗೆ ಎದುರು ಮಾತು ಮಾತಾಡ್ತೀಯಾ? ಅಯ್ಯೋ ಅತ್ತೆ, ಹಾಗೆಲ್ಲ ಇಲ್ಲ ಅತ್ತೆ, ನೀವು ಊಟದ ವ್ಯಾಪಾರ ಅಂದ್ರಲ್ಲ, ಅದನ್ನ ನಾನೇ ತಪ್ಪಾಗಿ ತಿಳ್ಕೊಂಡೋ ಏನೋ. ಹಾಗೆ ಹೇಳಿ ಅವರು ಮೀಲ್ಸ್ ಹೋಟೆಲನ್ನು ಆರಂಭಿಸಿದ್ರು. ಒಂದು ವಾರದಿಂದ 2 ವಾರ ತನಕ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಕಡಿಮೆ ಜನರೇ ಹೋಟೆಲಿಗೆ ಬರ್ತಾ ಇದ್ರು. ಹೀಗೆ ಅವರು ಮಾಡಿಟ್ಟ ಅಡಿಗೆ ಎಲ್ಲ ಕೆಳಗೆ ಚೆಲ್ಲಬೇಕಾಗಿತ್ತು. ಇದ್ರಿಂದ ಅವರಿಗೆ ವ್ಯಾಪಾರದಲ್ಲಿ ತುಂಬಾನೇ ನಷ್ಟ ಆಯಿತು. ಏನಮ್ಮ ಇದು, ನಾವು ವ್ಯಾಪಾರವನ್ನು ಆರಂಭಿಸಿದ್ದೀವಿ, ಆದ್ರೆ ಯಾರು ಕೂಡ ತಗೊಳ್ಳೇ ಇಲ್ಲ. ನನಗಿವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲಮ್ಮ. ಅತ್ತೆ, ಈ ನಡುವೆ ಎಲ್ಲರೂ ಡಯಟಿಗೋಸ್ಕರ ರೊಟ್ಟಿ ಚಪಾತಿನ ತಿಂತಾ ಇದ್ದಾರೆ ಅಲ್ವಾ? ನಾವು ಆ ವ್ಯಾಪಾರ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ ಅನ್ಕೋತೀನಿ. ಮನೆಯಲ್ಲಿ ತುಂಬಾ ಜನರಿಗೆ ಮಾಡ್ಲಿಕ್ಕೆ ಸಮಯ ಸಿಗಲ್ಲ ಅಲ್ಲ ಅತ್ತೆ, ಅದರಿಂದ ನಾವೇನಾದ್ರೂ ಮಾಡಿಟ್ರೆ ನಮ್ ಬಳಿಯಿಂದ ಅದನ್ನೇ ತಗೊಂಡೋಗ್ತಾರೋ ಏನೋ. ಅಯ್ಯೋ ಸೊಸೆ, ಆ ರೊಟ್ಟಿ ಅದಕ್ಕೆ ಪಲ್ಯ ಚಟ್ನಿ ಅಂತ ಅದ್ರ ಜೊತೆ ಆಗುತ್ತಾ? ಅದಕ್ಕೆ ಬದಲು ಈ ಮೀಲ್ಸ್ ವ್ಯಾಪಾರನೇ ಸಾಕು. ಸರಿ ಅಮ್ಮ, ಸ್ವಲ್ಪ ದಿನ ನೋಡೋಣ. ಸರಿಯಾಗದಿದ್ರೆ ನೀನು ಹೇಳಿದ ಹಾಗೇನೆ ರೊಟ್ಟಿ ವ್ಯಾಪಾರನ ಚೆನ್ನಾಗಿ ಮಾಡೋಣ, ಸರಿನಾ? ಶೈಲಜಾ ಏನು ಮಾತನಾಡದೆ ಅತ್ತೆ ಮಾತನ್ನು ಕೇಳ್ತಾನೇ ಇದ್ಲು. ಎಲ್ಲಿ ಮಾತಾಡಿದ್ರೆ ಅತ್ತೆ ಏನಾದ್ರೂ ಹೇಳ್ತಾರೆ ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಲು. ಅದೇ ಸಮಯಕ್ಕೆ ಅಲ್ಲಿ ಶೈಲಜನ ಗಂಡ ಮಹೇಶ್ ಬಂದ. ಏನು ಅತ್ತೆ ಸೊಸೆ ಇಬ್ರು ಮಾತನಾಡದೆ ಸೈಲೆಂಟ್ ಆಗಿ ಕೂತ್ಬಿಟ್ಟಿದ್ದೀರಾ? ಏನಾಯ್ತು ನಿಮ್ಮಿಬ್ರಿಗೂ? ಏನಾದ್ರೂ ಜಗಳ ಮಾಡ್ಕೊಂಡ್ರಾ ಏನು? ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ರೀ, ವ್ಯಾಪಾರ ಆಗ್ತಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ ಕೂತಿದೀವಿ ಅಷ್ಟೇ. ಅದಾ, ಇವಾಗೆಲ್ಲ ಮೀಲ್ಸ್ ವ್ಯಾಪಾರ ಮಾಡ್ಬೇಕಂದ್ರೆ ಒಂದು ಹೋಟೆಲ್ ಬೇಕು, ಅವಾಗ ಕೂತ್ಕೊಂಡು ಊಟ ಮಾಡಕ್ಕೆ ಇಷ್ಟಪಡ್ತಾರೆ. ಹೀಗೆ ರೋಡಲ್ಲಿ ವ್ಯಾಪಾರ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ನಿಂತ್ಕೊಂಡು ತಿನ್ನೋದೇ ಬೆಸ್ಟ್. ಏನೋ ನಿನ್ನ ಹೆಂಡತಿ ಹೇಳುವ ಹಾಗೆ ರೊಟ್ಟಿ ವ್ಯಾಪಾರ ಮಾಡೋಣ ಅಂತ ಹೇಳ್ತಾ ಇದ್ದೀಯಾ? ಸರಿ, ಹಾಗಾದ್ರೆ ರೊಟ್ಟಿ ವ್ಯಾಪಾರನೇ ಮಾಡೋಣ. ಹೇಗಿದ್ರು ನೀವೇ ತಾನೇ ದೊಡ್ಡವರು, ನಿಮ್ ಮಾತು ನಡಿಬೇಕು, ನನ್ ಮಾತು ಎಲ್ ಕೇಳ್ತೀರಾ?
ಹೀಗೆ ಶೈಲಜಾ ಮರುಮಾತು ಮಾತನಾಡದೆ ರೊಟ್ಟಿ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ಲು. ಎಲ್ಲಿ ಏನಾದ್ರೂ ಮಾತನಾಡಿದ್ರೆ ಕಾಂತಮ್ ಏನಾದ್ರೂ ಹೇಳ್ತಾರೆ ಅಂತ ತುಂಬಾ ಭಯದಲ್ಲೇ ಅಲ್ಲಿಂದ ಹಾಗೇನೆ ರೊಟ್ಟಿ ವ್ಯಾಪಾರ ಮಾಡಕ್ಕೆ ಬೇಕಾದ ವಸ್ತುವನ್ನು ಸಿದ್ಧ ಮಾಡಿದ್ಲು. ಅತ್ತೆ, ನನಗೆ ಒಂದು ಆಲೋಚನೆ ಇದೆ ಅತ್ತೆ. ಯಾವಾಗ್ಲೂ ಎಲ್ಲರೂ ಮಾಡುವ ಹಾಗೆ ರೊಟ್ಟಿನ ಒಂದೇ ರೀತಿ ಮಾಡದೆ ನಾವು ವೆರೈಟಿ ವೆರೈಟಿ ರೊಟ್ಟಿಯನ್ನು ಮಾಡೋಣ ಅಂತ ಇದ್ದೀನತ್ತೆ. ನಾವು ಜನರ ರುಚಿಗೆ ತಕ್ಕಂತೆ ಕ್ಯಾರೆಟ್ ರೊಟ್ಟಿ, ಬೀಟ್ರೂಟ್ ರೊಟ್ಟಿ, ಆಲೂ ಪಲ್ಯ ರೊಟ್ಟಿ, ಕ್ಯಾಬೇಜ್ ರೊಟ್ಟಿ, ಕ್ಯಾಪ್ಸಿಕಮ್ ರೊಟ್ಟಿ, ಹೀಗೆ ವೆರೈಟಿ ವೆರೈಟಿ ರೊಟ್ಟಿ ಮಾಡಿದ್ರೆ ಜನರು ಬಂದು ತಿನ್ಕೊಂಡು ಹೋಗ್ಬೋದು. ನೀವು ಏನ್ ಹೇಳ್ತೀರತ್ತೆ? ಆ ಶೈಲಜಾ, ನೀನು ಹೇಳುವ ಆಲೋಚನೆ ತುಂಬಾ ಚೆನ್ನಾಗಿದೆ ಕಣಮ್ಮ. ಆ ಚೆನ್ನಾಗಿ ಆಲೋಚನೆ ಮಾಡ್ತಿದ್ಯಾ ಶೈಲಜಾ. ಹೀಗೆ ಮಾತಾಡ್ಕೊಂಡು ಎಲ್ಲರೂ ಮನೆಗೆ ಬಂದ್ರು. ತಕ್ಷಣ ಸುಷ್ಮಿತಾ ಬಂದು ಶೈಲಜನ ನೋಡಿದ್ಲು. ಏನೇ ಆವತ್ತಿಂದ ಕಣ್ಣಿಗೆನೆ ಕಾಣ್ತಾ ಇಲ್ಲ ನೀನು, ಏನ್ ನಡೀತು? ನೀನು ಹೇಳಿದ ಹಾಗೆ ನಾನು ಹಣವನ್ನು ಗಿಡದತ್ರ ಅವಸಿಟ್ಟಿದ್ದೆ. ಆ ಹಣದಿಂದನೇ ಇವತ್ತು ಈ ವ್ಯಾಪಾರನ ಮಾಡ್ತಾ ಇದ್ದೀವಿ. ಇಷ್ಟು ಒಳ್ಳೆ ಐಡಿಯಾ ಕೊಟ್ಟಿದ್ದಕ್ಕೆ ನಿನಗೆ ತುಂಬಾ ತುಂಬಾ thanks ಕಣೆ. ಪರವಾಗಿಲ್ಲ ಕಣೆ, ಹೇಗೋ ನೀನು ವ್ಯಾಪಾರವನ್ನು ಆರಂಭಿಸಿದ್ದೀಯ ತಾನೆ, ಆ ಹಣದಲ್ಲಿ ಚೆನ್ನಾಗಿ ವ್ಯಾಪಾರ ಮಾಡಿ ಸಂತೋಷವಾಗಿರು. ಪಾಪ ಕಣೆ, ನೀನು ತುಂಬಾ ದಿನಗಳಿಂದ ತುಂಬಾ ಕಷ್ಟಪಟ್ಟಿದೀಯ. ಸರಿ, ನಾನಿನ್ನು ಹೊರಡ್ಲಾ? ಸುಷ್ಮಿತಾ ಅಲ್ಲಿಂದ ಹೊರಟೋದ್ಲು. ಶೈಲಜಾ ತುಂಬಾ ಸಂತೋಷದಿಂದ ತನ್ನ ಇಷ್ಟಕ್ಕೆ ವ್ಯಾಪಾರವನ್ನು ಮಾಡಿಕೊಂಡು ಬರುವ ಹಣದಲ್ಲಿ ತನ್ನ ಕುಟುಂಬವನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ಲು. ರಂಗಾಪುರದಲ್ಲಿ ಸುಜಾತ ಸುಂದರಯ್ಯ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ರವಿ ಎನ್ನುವ ಮಗ, ರಜನಿ ಎನ್ನುವ ಸೊಸೆ ಇದ್ಲು. ಸ್ವಲ್ಪ ದಿನಗಳಲ್ಲಿ ಸುಂದರಯ್ಯ ಅನಾರೋಗ್ಯದಿಂದ ಮರಣ ಹೊಂದಿದ್ರು. ಅಂದಿನಿಂದ ರಜನಿ ತನ್ನ ಅತ್ತೆಯ ಮಾತನ್ನು ಮೀರ್ತಾ ಇರ್ಲಿಲ್ಲ. ರಜಿನಿ ಸುಜಾತಮ್ಮನನ್ನು ತನ್ನ ಸ್ವಂತ ತಾಯಿಯಾಗೆ ನೋಡ್ತಿದ್ಲು. ರವಿ ಕೂಡ ತನ್ನ ತಾಯಿಗೆ ಎದುರುತ್ರ ಕೊಡ್ತಾ ಇರ್ಲಿಲ್ಲ. ಹೀಗೆ 3 ವರ್ಷಗಳು ಕಳೆಯಿತು. ಈ ನಡುವೆ ರಜಿನಿ ರವಿ ದಂಪತಿಗಳಿಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಆದ್ರೆ ಅವರಿಗೆ ಗಂಡು ಮಗ ಇಲ್ಲ ಅಂತ ಕಷ್ಟಪಡ್ತಿದ್ರು. ರವಿಗೆ ಒಂದು ಗಂಡು ಮಗು ಬೇಕು ಎನ್ನುವ ಆಸೆ ಇತ್ತು. ರಜಿನಿ, ಇವತ್ತು ಸೋಮವಾರ, ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ. ಸರಿ ಅತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗಿ ಬರೋಣ. ಮಕ್ಕಳಿಬ್ಬರಿಗೂ ಹಾಲು ಕೊಟ್ಟು ಇವಾಗಷ್ಟೇ ಕೂರ್ಸಿದೀನಿ. ನಿಮ್ಮ ಮಗ ಹೊರಗಡೆ ಒಂದು ಸಣ್ಣ ಕೆಲ್ಸದ ಮೇಲೆ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಎಲ್ಲರೂ ಹೋಗೋಣ. ರವಿ ಮನೆಗೆ ಬಂದ. ರಜಿನಿ, ಸುಜಾತ ಮಕ್ಕಳಿಬ್ಬರು ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೊರಡಿದ್ರು. ಅವರನ್ನು ನೋಡಿದ ರವಿ, ಏನಮ್ಮ ನೀವು ರಜಿನಿ ಇಬ್ಬರು ಮಕ್ಕಳು ಹೊಸ ಬಟ್ಟೆ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ? ಏನಾದ್ರೂ ವಿಶೇಷ ಇದೆಯಾ ಅಥವಾ ನಂಗೆ ಗೊತ್ತಿಲ್ಲದೆ ಎಲ್ಲಾದ್ರೂ ಊರಿಗೆ ಹೊರಟಿದ್ದೀರಾ? ಹೀಗೆ ಆಶ್ಚರ್ಯದಿಂದ ಕೇಳಿದ. ಇಲ್ಲಪ್ಪ, ಇವತ್ತು ಸೋಮವಾರ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದು. ಸರಿ, ನೀನ್ ಕೂಡ ಬೇಗ ಸ್ನಾನ ಮಾಡಿ ನಮ್ ಜೊತೆ ದೇವಸ್ಥಾನಕ್ಕೆ ಹೊರಡು. ಏನು, ನಾನು ದೇವಸ್ಥಾನಕ್ಕೆ ಬರ್ಬೇಕಾ? ನನಗೆ ಆ ದೇವರ ಮೇಲೆ ಇರುವ ಭಕ್ತಿ ನಂಬಿಕೆ ಯಾವಾಗ್ಲೋ ಹೋಯ್ತು. ನೀವು ಬೇಕಾದ್ರೆ ಹೋಗಿ ಬನ್ನಿ.
ಏನ್ರಿ ಆ ದೇವರನ್ನು ಇಷ್ಟೊಂದು ದೂರ್ತಾ ಇದ್ದೀರಾ? ನಾವಿವತ್ತು ಇಷ್ಟೊಂದು ಚೆನ್ನಾಗಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಆ ಶಿವ ತಾನೇ. ಹೀಗೆ ದೇವರನ್ನು ಮಾತಾಡೋದು ತಪ್ಪು ತಾನೆ? ನೀನು ಹೇಳೋದೇನೋ ನಿಜಾನೇ ರಜನಿ, ಆದ್ರೆ ಆ ದೇವರು ನನಗೆ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟಿದ್ದಾನೆ. ಗಂಡು ಮಕ್ಕಳು ಕೊಡಲಿಲ್ಲ ಅಂತ ನನಗೆ ಅವನ ಮೇಲೆ ಕೋಪ. ನನ್ನ ಗೆಳೆಯರೆಲ್ಲರೂ ನನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ. ಇವನಿಗೆ ಇಬ್ರು ಹೆಣ್ಮಕ್ಳು ಕಣೋ ಅಂತ ತುಂಬಾನೇ ತಮಾಷೆ ಮಾಡಿ ಮಾತಾಡ್ತಿದ್ದಾರೆ. ಯಾರೋ ಏನೋ ಮಾತಾಡ್ತಿದ್ದಾರೆ ಅಂತ ನೀವು ಬೇಜಾರ್ ಮಾಡ್ಬಿಡ್ರಿ. ನರ ಇಲ್ಲದ ನಾಲಿಗೆ ಹೇಗೆ ಬೇಕಾದ್ರೂ ಮಾತಾಡುತ್ತೆ. ಆ ದೇವರು ನಮಗೆ ಮದುವೆಯಾದ ತಕ್ಷಣ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟ. ಮುಂದಿನ ದಿನಗಳಲ್ಲಿ ನಮಗೆ ಮೂರನೇ ಮಗುವಾಗಿ ಆ ಶಿವನೇ ನಮ್ಮ ಹೊಟ್ಟೆಯಲ್ಲಿ ಬಂದು ಹುಟ್ಬೋದು. ಅಷ್ಟಕ್ಕೆ ನೀವು ಇಷ್ಟೊಂದು ಬೇಜಾರ್ ಮಾಡ್ಕೊಂಡ್ರೆ ಹೇಗೆ ರೀ? ಆ ಶಿವನ ಮೇಲೆ ನಂಬಿಕೆ ಇಡಿ, ಖಂಡಿತವಾಗಿ ಆ ಶಿವ ನಮಗೆ ಪುತ್ರಭಾಗ್ಯವನ್ನು ಕೊಡ್ತಾನೆ. ಒಳ್ಳೆ ಮಾತೇಳ್ದಮ್ಮ ರಜನಿ. ರವಿ, ಎಷ್ಟೋ ಜನ ಮಕ್ಳಿಲ್ದೆ ಹಣವನ್ನು ಹಾಸ್ಪಿಟ್ಲಿಗೆ ಚೆಲ್ತಾ ಇದ್ದಾರೆ ಕಣೋ. ಇನ್ನು ಕೆಲವರು ಮಕ್ಕಳಾಗಿಲ್ಲ ಅಂತ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಹಾಗಿರುವಾಗ ಆ ದೇವರು ನಿನಗೆ ಎರಡು ಹೆಣ್ಮಕ್ಕಳನ್ನ ಕೊಟ್ಟಿದ್ದಾನೆ. ಹಾಗಿರುವಾಗ ನೀನು ದೇವರಿಗೆ ಕೈ ಮುಗಿಬೇಕಲ್ವಾ? ಅಮ್ಮ, ನಾನು ಆ ದೇವರಿಗೆ ನಿಂದನೆಯನ್ನು ಒಡ್ತಾ ಇಲ್ಲ. ಹೊರಗಿನ ಸಮಾಜ ನನ್ನ ಮೇಲೆ ಹೇಳ್ತಾ ಇರುವ ಮಾತಿನಿಂದನೇ ನಾನು ತುಂಬ ಬೇಜಾರಾಗಿದ್ದೀನಿ. ಸರಿ, ನೀವು ಬೇಕಾದ್ರೆ ಹೋಗಿ ಬನ್ನಿ, ನನಗೆ ಹಿಂಸೆ ಕೊಡಬೇಡಿ. ಸುಜಾತಮ್ಮ ರಜನಿ ಮಕ್ಕಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋದ್ರು. ಹೀಗೆ 2 ದಿನದಲ್ಲಿ ಶಿವರಾತ್ರಿ ಬಂತು. ಪಕ್ಕದ ಮನೆ ಶಾಂತಮ್ಮ ಸುಜಾತನ ನೋಡಿ ಹೀಗೆ ಹೇಳಿದ್ರು. ಸುಜಾತಮ್ಮ, ನಾಳೆ ಶಿವರಾತ್ರಿ ಅಲ್ವಾ? ಪೂಜೆ ಮಾಡ್ಲಿಕ್ಕೆ ಸ್ವಲ್ಪ ವಸ್ತುಗಳು ಬೇಕು. ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಏನಾದ್ರೂ ವಸ್ತುಗಳು ಬೇಕಂದ್ರೆ ನನ್ ಜೊತೆ ಬನ್ನಿ, ಇಬ್ರು ಹೋಗಿ ತಗೊಂಬರೋಣ. ಆ ಬರ್ತೀನಿ ಶಾಂತಮ್ಮ, ಇವಾಗ್ಲೇ ಹೊರಡ್ತೀನಿ. ನನ್ನ ಮಗ ಸೊಸೆ ಕೈಯಲ್ಲಿ ಶಿವರಾತ್ರಿ ಪೂಜೆ ಮಾಡಿಸ್ಬೇಕು. ಅಮ್ಮ ರಜನಿ, ನಾನು ಟೌನಿಗೆ ಹೋಗಿ ಪುರೋಹಿತರನ್ನ ನೋಡ್ಕೊಂಬರ್ತೀನಿ. ಇವಾಗ ಯಾಕತ್ತೆ ಹೋಗ್ತಾ ಇದ್ದೀರಾ? ನಮ್ಮ ಮನೆಯಲ್ಲಿ ಪೂಜೆ ಏನೂ ಮಾಡೋದಿಲ್ಲ ಅಲ್ವಾ? ಇಲ್ಲಮ್ಮ, ನಾಳೆ ಶಿವರಾತ್ರಿ, ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಲಿಕ್ಕೆ ಪುರೋಹಿತರ ಬಳಿ ಕೇಳಿ ವಸ್ತುಗಳನ್ನ ಹೋಗಿ ತಗೊಂಬರ್ಬೇಕಲ್ವಾ, ಅದಕ್ಕೆ ಹೋಗ್ತಿದ್ದೀನಿ. ಹೌದಾ ಅತ್ತೆ, ಈ ಮಕ್ಕಳ ಮಧ್ಯದಲ್ಲಿ ಶಿವರಾತ್ರಿ ಅನ್ನೋದನ್ನೇ ನಾನು ಮರ್ತ್ಬಿಟ್ಟೆ. ನಾನು ಯಾವತ್ತೂ ಶಿವರಾತ್ರಿ ಪೂಜೆಯನ್ನು ಮಾಡ್ಲೇ ಇಲ್ಲ. ನಾನು ಕೂಡ ನಿಮ್ ಜೊತೆ ಬಂದು ಪುರೋಹಿತರನ್ನ ಕೇಳಿ ಆ ನಂತರ ಪೂಜೆಗೆ ಏರ್ಪಾಡು ಮಾಡ್ತೀನಿ. ನಾವಿಬ್ರು ಹೋದ್ರೆ ಮಕ್ಕಳನ್ನ ಯಾರಮ್ಮ ನೋಡ್ಕೊಳ್ಳೋದು? ನೀನ್ ಬೇಕಂದ್ರೆ ಶಾಂತಮ್ಮನ್ ಜೊತೆ ಹೋಗು. ನೀನು ಬರುವ ತನಕ ನಾನು ಮಕ್ಕಳನ್ನ ತುಂಬಾ ಭದ್ರವಾಗಿ ನೋಡ್ಕೊಳ್ತೀನಿ. ನೀನು ಹೋಗಿ ಬಾ. ಅತ್ತೆ, ಮಕ್ಕಳಿಬ್ರು ನಿದ್ರೆ ಮಾಡ್ತಾ ಇದ್ದಾರೆ. ಅವರು ಸದ್ಯಕ್ಕೆ ಇವಾಗ ಎದ್ದೇಳೋದಿಲ್ಲ. ಅದು ಮಾತ್ರ ಅಲ್ಲದೆ ನಿಮ್ಮ ಮಗ ಕೂಡ ಮನೆಯಲ್ಲೇ ಇದ್ದಾರೆ. ಮಕ್ಕಳನ್ನ ಅವ್ರು ನೋಡ್ತಾರೆ. ನಾನು ನಿಮ್ ಜೊತೆ ಬರ್ತೀನತ್ತೆ. ಹೀಗೆ ಶಾಂತಮ್ಮ, ಸುಜಾತ, ರಜನಿ ಮೂರು ಜನ ಪುರೋಹಿತರ ಬಳಿ ಹೋಗ್ತಾ ಇದ್ರು. ಅವಾಗ ಅವರಿಗೆ ದಾರಿ ಮಧ್ಯದಲ್ಲಿ ಒಬ್ರು ಸಾಧು ಸಿಕ್ಕಿದ್ರು. ಅಮ್ಮ, ನೀವೆಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಾಳೆ ಶಿವರಾತ್ರಿ. ಶಿವರಾತ್ರಿ ದಿನದಂದು ಶಿವನಿಗೆ ಪೂಜೆ ಮಾಡಿದ್ರೆ ನಿಮಗೆ ಆಗೋದೆಲ್ಲ ಒಳ್ಳೇದೇ ಆಗುತ್ತೆ.
ಸ್ವಾಮೀಜಿ, ಮಹಾಶಿವರಾತ್ರಿ ಪೂಜೆ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳು ಏನು ಅಂತ ಪುರೋಹಿತರ ಬಳಿ ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ, ನಿಮಗೆ ಗೊತ್ತಿದ್ರೆ ಹೇಳಿ. ಖಂಡಿತಮ್ಮ, ಖಂಡಿತವಾಗಿ ಹೇಳ್ತೀನಿ. ಸ್ವಾಮೀಜಿ, ನನಗೆ ಒಂದು ಸಂದೇಹ. ಮಹಾಶಿವರಾತ್ರಿ ಅಂದ್ರೆ ಏನು? ಅವತ್ತು ಏನೇನ್ ಕೆಲಸ ಮಾಡ್ಬೇಕು? ಅಮ್ಮ, ಮಹಾಶಿವರಾತ್ರಿ ಅಂದ್ರೆ ಮಾಘ ಮಾಸದಲ್ಲಿ ಈ ಪೂಜೆಯನ್ನು ಮಾಡ್ತಾರೆ. ಮಹಾಶಿವ ಹುಟ್ಟಿದ ದಿನವನ್ನು ಮಹಾಶಿವರಾತ್ರಿ ಅಂತ ಹೇಳ್ತಾರೆ. ಅವತ್ತು ಮನೆಯನ್ನು ಶುದ್ಧ ಮಾಡ್ಕೊಳ್ಬೇಕು. ಬೆಳಿಗ್ಗೆ ಬೇಗ ಎದ್ದು ಅಂಗಳಕ್ಕೆ ನೀರಾಕಿ ಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಆ ದಿನವಿಡೀ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿ ಆ ದಿನ ಉಪವಾಸವಿದ್ದು ಜಾಗರಣೆ ಮಾಡಿದ್ರೆ ಒಳ್ಳೆಯದೇ ನಡೆಯುತ್ತೆ. ಸ್ವಾಮೀಜಿ, ದೇವರಿಗೆ ಪೂಜೆ ಮಾಡ್ಲಿಕ್ಕೆ ಆ ದಿನ ಏನೆಲ್ಲ ತಗೋಬೇಕು? ಅಮ್ಮ, ಆ ಶಿವ ಯಾವತ್ತೂ ನಮ್ಮ ಜೊತೆ ಏನನ್ನೂ ಬಯಸುವುದಿಲ್ಲ. ನಮ್ಮಿಂದ ಏನಾಗುತ್ತೋ ಅದನ್ನ ಖಂಡಿತ ಕೊಡ್ಬೋದು. ಸ್ವಚ್ಛವಾದ ನೀರಲ್ಲಿ ಪರಿಶುದ್ಧವಾದ ನೀರನ್ನು ತೆಗೆದುಕೊಂಡು ಹೂವು, ಬಿಲ್ವಪತ್ರೆ ಇದನ್ನೆಲ್ಲ ತೆಗೆದುಕೊಂಡು ಹೋಗಿ ಆ ಶಿವನಿಗೆ ಪೂಜೆ ಮಾಡುವುದರಿಂದ ಆ ಶಿವ ಅದನ್ನೆಲ್ಲ ಸ್ವೀಕರಿಸುತ್ತಾನೆ. ಸ್ವಾಮಿ, ಆ ದಿನ ಉಪವಾಸವಿದ್ದು ರಾತ್ರಿ ಇಡೀ ನಿದ್ರೆ ಮಾಡದೆ ಯಾಕೆ ಇರಬೇಕು? ಆ ದಿನ ರಾತ್ರಿ ಉಪವಾಸವಿದ್ದು ನಿದ್ರೆಯನ್ನು ಮಾಡದೆ ಮನಸ್ಸೊಳಗೆ ಮಹಾಶಿವ ಅಂತ ಜಪವನ್ನು ಮಾಡ್ತಾ ಇದ್ರೆ ಆ ಶಿವನ ಅನುಗ್ರಹದಿಂದ ನಿಮ್ಮ ಬೇಡಿಕೆಯೆಲ್ಲ ಈಡೇರುತ್ತೆ. ನೀವು ಅಂದುಕೊಂಡ ಪ್ರಾರ್ಥನೆಯೆಲ್ಲ ನೆರವೇರುತ್ತೆ. ಸ್ವಾಮಿ, ನಿಮ್ಮ ಮಾತನ್ನು ಕೇಳಲಿಕ್ಕೆ ನನಗೆ ತುಂಬಾನೇ ಆಸಕ್ತಿಯಾಗಿದೆ. ಆದ್ರೆ ನನ್ನ ಗಂಡನಿಗೆ ಗಂಡು ಮಕ್ಕಳು ಹುಟ್ಟಲಿಲ್ಲ ಅಂತ ದೇವರ ಮೇಲೆ ಚಿಂತೆಯಲ್ಲಿದ್ದಾರೆ. ಅವರು ಪೂಜೆ ಮಾಡ್ಲಿಕ್ಕೆ ಬರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಸ್ವಾಮಿ. ಅಮ್ಮ, ಆ ಶಿವನ ಆಜ್ಞೆ ಇಲ್ಲದೆ ಏನೂ ಹುಟ್ಟುವುದಿಲ್ಲ ಅಂತ ಹೇಳ್ತಾರೆ. ಸೃಷ್ಟಿಯ ಮೂಲಕ್ಕೆ ಶಿವನೇ ಕಾರಣ. ಅವನನ್ನು ನಂಬಿಕೊಂಡು ನೀವು ಪೂಜೆ ಮಾಡಿ, ಖಂಡಿತವಾಗಿ ಅವನೇ ಬರ್ತಾನೆ. ನಿಮ್ಮ ಕೈಯಲ್ಲಾದ್ರೆ 10 ಜನಕ್ಕೆ ಅನ್ನದಾನವನ್ನು ಮಾಡಿ, ಅದು ಇನ್ನೂ ತುಂಬಾನೇ ಒಳ್ಳೆಯದು. ಇಷ್ಟಕ್ಕೆ ಪೂಜೆ ಮುಗಿಯುತ್ತಾ ಸ್ವಾಮಿ? ಮರುದಿನ ಬೆಳಿಗ್ಗೆ ಎದ್ದು ಏನಾದ್ರೂ ಮಾಡ್ಬೇಕಾ? ಆ ದಿನವಿಡೀ ನೀವು ನಿದ್ರೆ ಮಾಡದೆ ಉಪವಾಸವಿದ್ದು ಪೂಜೆ ಮಾಡಿ, ಬೆಳಿಗ್ಗಿನ ಜಾವ ಬೇಗನೆ ಸ್ನಾನ ಮಾಡಿ ಪುನಃ ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ರೆ ಆ ಪೂಜೆಯ ಪ್ರತಿಫಲ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಸ್ವಾಮಿ, ನಿಮ್ಮನ್ನ ನೋಡಿ ನಿಮ್ಮ ಮಾತು ಕೇಳಿದಾಗ ಆ ಶಿವನೇ ನೇರವಾಗಿ ಬಂದು ನಮಗೆ ಪೂಜೆಯ ಬಗ್ಗೆ ಹೇಳುವ ಹಾಗೇ ಇದೆ. ಶಿವರಾತ್ರಿಯ ದಿನ ಗೋಮಾತೆಗೆ ನಾವು ಪೂಜೆ ಮಾಡ್ಬೋದಾ? ಖಂಡಿತವಾಗಿ ಮಾಡ್ಬೇಕು. ಆ ಗೋಮಾತನಿಗೆ ತಿನ್ಲಿಕ್ಕೆ ಏನಾದ್ರೂ ಕೊಟ್ಟು ಅದರ ಕಾಲಿಗೆ ನಮಸ್ಕಾರ ಮಾಡ್ಬೇಕು. ಆ ದಿನ ಮಾವಿನ ಮರ, ನೆಲ್ಲಿಕಾಯಿ ಮರಕ್ಕೂ ಕೂಡ ಪೂಜೆಯನ್ನು ಮಾಡ್ಬೇಕು. ಸ್ವಾಮಿ, ನಮಗೆ ಇಷ್ಟೊಂದು ವಿಚಾರ ಗೊತ್ತಿಲ್ಲ. ಪೂಜೆನ ಹೇಗೆ ಮಾಡ್ಬೇಕು ಅಂತ ಕೂಡ ಹೇಳಿ.
ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಸುತ್ತಿ ಅಂಗ ಪ್ರದಕ್ಷಿಣೆಯನ್ನು ಮಾಡಿ ಆ ಶಿವಲಿಂಗಕ್ಕೆ ಅರಿಶಿನ ಕುಂಕುಮ ವಿಭೂತಿ ಹಾಕಿ ಪೂಜೆಯನ್ನು ಮಾಡಿ ಪಂಚಾಮೃತದಿಂದ ಅಭಿಷೇಕ ಮಾಡಿ ಹಣ್ಣುಗಳನ್ನು ಇಟ್ಟು ಕಳಂಕವಿಲ್ಲದ ಮನಸ್ಸಿನಿಂದ ಪೂಜೆ ಮಾಡಿ ಓಂ ನಮಃ ಶಿವಾಯ ಅಂತ ಹೇಳ್ತಾ ಇದ್ರೆ ಸಾಕು, ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಹಾಗೆ ಹೇಳಿ ಆ ಸ್ವಾಮೀಜಿ ಅಲ್ಲಿಂದ ಹೊರಟೋದ್ರು. ಸುಜಾತಮ್ಮ ಮತ್ತು ಶಾಂತಮ್ಮ ಟೌನಿಗೆ ಹೋಗಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಮರುದಿನ ಬೆಳಿಗ್ಗೆ ಆಯಿತು. ರಜನಿ ಮತ್ತು ಸುಜಾತಮ್ಮ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿ ಮನೆಯ ಬಾಗಿಲಿಗೆ ತೋರಣ ಅರಿಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿ ಶುದ್ಧವಾದ ಒಂದು ಚೊಂಬಲ್ಲಿ ನೀರನ್ನು ತೆಗೆದುಕೊಂಡು ಪೂಜೆಗೆ ಅಂತ ದೇವಸ್ಥಾನಕ್ಕೆ ಹೊರಟ್ರು. ಆ ದಿನ ರವಿ ಕೂಡ ಬೇಗ ಎದ್ದಿದ್ದ. ರೀ, ನೀವು ಬೇಗ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ನಮ್ ಜೊತೆ ದೇವಸ್ಥಾನಕ್ಕೆ ಬನ್ನಿ. ಇಲ್ಲ ರಜನಿ, ನಾನ್ ಬರೋದಿಲ್ಲ, ನೀವು ಹೋಗ್ತಾ ಇದ್ದೀರಲ್ವಾ, ನನ್ನ ಬದಲಿಗೆ ನೀವೇನೇ ಪೂಜೆ ಮಾಡ್ಕೊಂಬನ್ನಿ. ಹೀಗೆ ರವಿ ಮಾತನಾಡಿದಾಗ ಅದೇ ಸಮಯಕ್ಕೆ ಸುಜಾತಮ್ಮ ಅಲ್ಲಿ ಬಂದ್ರು. ಏನಪ್ಪಾ ರವಿ, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀಯಾ? ನೀನಿವತ್ತು ಖಂಡಿತ ದೇವಸ್ಥಾನಕ್ಕೆ ಬರ್ಬೇಕು. ಅಮ್ಮನ್ ಮೇಲೆ ಮರ್ಯಾದೆ ಗೌರವ ಇದ್ರೆ ಈ ದಿನ ನೀನು ಖಂಡಿತವಾಗಿ ನಮ್ ಜೊತೆ ದೇವಸ್ಥಾನಕ್ಕೆ ಬರ್ಬೇಕು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ತಾಯಿಯ ಮಾತಿಗೆ ಎದುರುತ್ರ ಮಾತನಾಡದೆ ರವಿ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಹಾಕಿಕೊಂಡು ದೇವಸ್ಥಾನಕ್ಕೆ ಹೊರಟ. ಅದನ್ನು ನೋಡಿ ಸುಜಾತಮ್ಮ ರಜನಿ ತುಂಬಾನೇ ಸಂತೋಷಪಟ್ರು. ರಜನಿ, ಸುಜಾತಮ್ಮ ರವಿ ಮಕ್ಕಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋದ್ರು. ಸ್ವಾಮೀಜಿ ಹೇಳಿದ ಹಾಗೇನೆ 3 ಸುತ್ತು ದೇವಸ್ಥಾನವನ್ನು ಸುತ್ತಿ ಆ ನಂತರ ಶಿವನಿಗೆ ಅಭಿಷೇಕ ಮಾಡಿ ಅರಿಶಿನ ಕುಂಕುಮ ಹಣ್ಣುಕಾಯಿ ಹಾಗೇನೆ ಬಿಲ್ವಪತ್ರೆಯನ್ನೆಲ್ಲ ಇಟ್ಟು ಶಿವನಿಗೆ ಪೂಜೆಯನ್ನು ಮಾಡಿದ್ರು. ಪೂಜೆ ಆದ ನಂತರ ನೆಲ್ಲಿಕಾಯಿ ಮರ ಮತ್ತು ಮಾವಿನ ಮರಕ್ಕೂ ಪೂಜೆ ಮಾಡಿದ್ರು. ಪೂಜೆ ಆದ ನಂತರ ದೇವಸ್ಥಾನದಿಂದ ಹೊರಗೆ ಬಂದ್ರು. ನನ್ನ ಮನಸ್ಸು ಇವತ್ತು ತುಂಬಾ ಸಂತೋಷವಾಗಿದೆ, ಏನೋ ಒಂದು ತರದ ಆನಂದ. ನಾನಿವತ್ತು ಖಂಡಿತವಾಗಿ ಉಪವಾಸವಿದ್ದು ರಾತ್ರಿ ಇಡೀ ಜಾಗರಣೆ ಮಾಡ್ತೀನಿ. ಆ ಪರಮಾತ್ಮನ ಮಹಿಮೆಯೇ ಹೀಗೆ. ಅವನ ಬಳಿ ಬಂದು ಒಂದು ಚೊಂಬು ನೀರಲ್ಲಿ ಅವನಿಗೆ ಅಭಿಷೇಕ ಮಾಡಿದ್ರೆ ಅವನು ಕರುಣಿಸುತ್ತಾನೆ. ನಿನ್ನಲ್ಲಿ ಇಷ್ಟೊಂದು ಬದಲಾವಣೆ ಬರ್ಬೇಕು ಅಂತಾನೆ ನಿನ್ನ ಕರ್ಕೊಂಬಂದು ಪೂಜೆ ಮಾಡಿದ್ದು. ಈ ದಿನ 10 ಜನಕ್ಕೆ ಅನ್ನದಾನವನ್ನು ಮಾಡೋಣ. ಸರಿಯಮ್ಮ, 10 ಜನಕ್ಕೆ ಅನ್ನದಾನವನ್ನು ಮಾಡೋಣ. ಈ ದಿನ ನೀವು ಏನು ಹೇಳಿದ್ರೂ ನಿಮ್ಮ ಮಾತನ್ನು ಮೀರುವುದಿಲ್ಲ. ಆ ದಿನ ರವಿ, ರಜನಿ, ಸುಜಾತಮ್ಮ ಎಲ್ಲರಿಗೂ ಅನ್ನದಾನ ಮಾಡಿದ್ರು. ಆ ದಿನ ರಾತ್ರಿ ಅವರೆಲ್ಲರೂ ಉಪವಾಸವಿದ್ದು ಓಂ ನಮಃ ಶಿವಾಯ ಅಂತ ಮನಸ್ಸಲ್ಲಿ ಜಪನೆ ಮಾಡ್ತಾನೇ ಇದ್ರು. ಮರುದಿನ ಬೆಳಿಗ್ಗೆ ಅವರೆಲ್ಲರೂ ಪುನಃ ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆಯನ್ನು ಮಾಡಿ ಆ ನಂತರ ಗೋಮಾತೆಯನ್ನು ಪೂಜೆ ಮಾಡಿದ್ರು. ಅಮ್ಮ, ನನ್ನಲ್ಲಿ ಈ ರೀತಿ ಬದಲಾವಣೆ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈ ವರ್ಷ ಹೇಗೋ ಮುಗಿಯಿತು. ಮುಂದಿನ ವರ್ಷ ಶಿವರಾತ್ರಿ ದಿನ ಈ ಊರಿಗೆ ಅನ್ನದಾನ ಮಾಡೋಣ. ಸರಿಯಪ್ಪ, ಖಂಡಿತವಾಗಿ ಮಾಡೋಣ.
ಹೀಗೆ ಒಂದು ವರ್ಷ ಕಳೆಯಿತು. ಮುಂದಿನ ಶಿವರಾತ್ರಿ ಬರ್ಲಿಕ್ಕೆ ಮುಂಚೆ ರಜನಿಗೂ ರವಿಗೂ ಗಂಡು ಮಗ ಹುಟ್ಟಿದ. ಅದನ್ನು ನೋಡಿ ಸುಜಾತಮ್ಮ, ರಜನಿ, ರವಿ ಮೂರು ಜನ ಸಂತೋಷಪಟ್ರು. ರಜನಿ, ಆ ಶಿವನ ಅನುಗ್ರಹದಿಂದ ನಮಗೆ ಗಂಡು ಮಗ ಹುಟ್ಟಿದ, ಇವನಿಗೆ ಶಿವ ಅಂತಾನೆ ಹೆಸರಿಡೋಣ. ಹೀಗೆ ಪ್ರತಿ ವರ್ಷ ಈ ಕುಟುಂಬ ಶಿವರಾತ್ರಿ ದಿನ ಉಪವಾಸವಿದ್ದು ಜಾಗರಣೆ ಇದ್ದು ಆ ಊರಿನ ಜನರಿಗೆ ಅನ್ನದಾನ ಮಾಡುತ್ತಾ ಅತ್ತೆ ಸೊಸೆ ಇಬ್ರು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿದ್ರು.